ಸುಮಾರು 6 ತಿಂಗಳಿನಿಂದ ರಿಪೇರಿಯಾಗದ ಹೈಮಾಸ್ಟ್ ದೀಪಗಳನ್ನು 22 ಮತ್ತು 23ನೇ ವಾರ್ಡ್ ಸದಸ್ಯರಾದ ಸಾದಿಕ್ ಮತ್ತು ರಫೀಕ್ ಅವರ ಮನವಿಗೆ ಸ್ಪಂದಿಸಿದಂತಹ ನಗರಸಭೆ ಆಯುಕ್ತರು, ಅಧ್ಯಕ್ಷರು, ಅಧಿಕಾರಿಗಳು ಕೇವಲ 5 ದಿನದಲ್ಲೇ ಹೈಮಾಸ್ಟ್ ದೀಪಗಳನ್ನು ಸರಿಪಡಿಸಿ ನಿವಾಸಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಟವರ್ನಿಂದ ಈದ್ಗಾವರೆಗೆ ಹೊಸ ವಿದ್ಯುತ್ ದೀಪಗಳನ್ನು ಅಳವಡಿಸಿದ್ದಾರೆ. ನಗರಸಭಾ ಸದಸ್ಯ ಸಾದಿಕ್ ಅವರು ನಗರಸಭೆ ಆಯುಕ್ತರು, ಅಧ್ಯಕ್ಷರು, ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸಿದರು. ಇನ್ನು ನಗರಸಭಾ ಸದಸ್ಯ ರಫೀಕ್ ಮಾತನಾಡಿ, 22 ಮತ್ತು 23ನೇ ವಾರ್ಡ್ಗೆ ಸೇರಿದಂತಹ ಹೈಮಾಸ್ಟ್ ದೀಪಗಳು ಸುಮಾರು 6 ತಿಂಗಳಿನಿಂದ ಕೆಟ್ಟು ನಿಂತಿವೆ. ಈ ಭಾಗದಲ್ಲಿ ಕತ್ತಲೆ ಆವರಿಸಿದ್ದು ಹಾವುಗಳ ಕಾಟ ಸಹ ಹೆಚ್ಚಾಗಿತ್ತು. ದೊಡ್ಡವರು ಚಿಕ್ಕವರು ನಮಾಜ್ ಮಾಡೋಕೆ ಹೋಗ್ತಾರೆ. ಕತ್ತಲೆಯ ಕಾರಣ ನಿವಾಸಿಗಳು ಕೂಡ ಹಲವು ಬಾರಿ ತಮ್ಮ ಗಮನಕ್ಕೆ ತಂದಿದ್ರು. ಈ ನಿಟ್ಟಿನಲ್ಲಿ ಸಾದಿಕ್ ಮತ್ತು ತಾವು ನಗರಸಭೆಯಲ್ಲಿ ಮನವಿ ಮಾಡಿ ನಗರಸಭೆಯಿಂದ ಹೊಸ ಹೈಮಾಸ್ಟ್ ದೀಪಗಳನ್ನು ಅಳವಡಿಸಿದ್ದಾಗಿ ತಿಳಿಸಿದ್ರು. ಆದ್ದರಿಂದ ಎಲ್ರಿಗೂ ಕೃತಜ್ಞತೆಗಳನ್ನ ಕೂಡ ಸಲ್ಲಿಸಿದ್ದಾರೆ.
ಏನು ಇವತ್ತೊಂದು ದಿವಸ ನಾವು ನಮ್ಮ ಅಣ್ಣ ಸಾದಿಕಣ ವಾರ್ಡ್ ನಂಬರ್ 22, ವಾರ್ಡ್ ನಂಬರ್ 23 ವಾರ್ಡ್ಗೂ ಮಧ್ಯದಲ್ಲಿ ಇರೋದು ಈ ಹೈಮಾಕ್ಸ್ ಲೈಟು. ಸುಮಾರು 6-7 ತಿಂಗಳಿಂದ ಇಲ್ಲಿ ಕತ್ಲು ಇತ್ತು. ಇಲ್ಲಿ ಓಡಾಡೋಕ್ಕೆ ಜನ ಜಾಸ್ತಿ ತೊಂದರೆ ಇತ್ತು. ದೇವ್ರ ಮನೆ ಮಸ್ಜಿದ್ ಇದೆ, ಫೈಜ್ ಮಸ್ಜಿದ್ ಇದೆ, ಅಮೀನ್ ಮಸ್ಜಿದ್ ಇದೆ. ಸುಮಾರು ನಮ್ಮ ದೊಡ್ಡವರೆಲ್ಲ ನಮಾಜ್ ಮಾಡೋಕೆ ಹೋಗ್ತಾರೆ, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳೆಲ್ಲ ನಮ್ಮ ಮಸ್ಜಿದ್ಗೆ ಹೋಗ್ತಾರೆ. ಜಾಸ್ತಿ ತೊಂದರೆ ಇತ್ತು, ಅವಾಗಲೆಲ್ಲ ಕಾಟ ಜಾಸ್ತಿ, ಇಲ್ಲಿ ಓಡಾಡೋಕ್ಕೆ ಜಾಸ್ತಿ ತೊಂದರೆ ಇತ್ತು. ಅದ್ರಿಗೆ ಇಲ್ಲಿ ಸುಮಾರು ಜನ ನಮಗೂ ನಮ್ಮ ಸಾದಿಕ್ ಅಣ್ಣಗೂ ಕಂಪ್ಲೇಂಟ್ ಮಾಡ್ತಾನೆ ಇದ್ರು. ನಾವು ಹೋಗಿ ಆಫೀಸಲ್ಲಿ ಘಾಟ ಮಾಡ್ತಾನೆ ಇದ್ರು. ಇವತ್ತೊಂದು ದಿವಸ ಇವಾಗ ರಂಜಾನ್ ಬೇರೆ ಬರ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಶುಕ್ರವಾರ ನಮ್ಮ ಕುಶಾಲನಗರ್, ಕುವೆಂಪು ನಗರ್ ಎರಡು ವಾರ್ಡ್ದು ಒಂದು ಹೈಮಾಸ್ ಹಾಕಿದ್ದಾರೆ ಇಲ್ಲಿ. ಅದು ಸುಮಾರು 6 ತಿಂಗಳಿಂದ ಅದು ಬರ್ತಾ ಇಲ್ಲ, ಅದು ಖರಾಬ್ ಆಗಿಬಿಟ್ಟು ಇತ್ತು. ಆಮೇಲೆ ನಾವು ನಮ್ಮ ತಮ್ಮ ರಫಿ ಇಬ್ಬರು ಸರಿ, ನಮ್ಗಿಬ್ಬರಿಗೆ ಸಿಕ್ಕೋತಿದ್ದು ಈ ವಾರ್ಡ್ ಎಲ್ಲ ಇತ್ತು. ಏನು ರಿಕ್ವೆಸ್ಟ್ ಮಾಡಿಕೊಂಡ್ರು, ಮೀಟಿಂಗ್ನಲ್ಲಿ ಮಾತಾಡಿದ್ರು. ಆಮೇಲೆ ಸುಮಾರು ಬರೇ 5 ದಿವಸನಾಗ ನಮ್ಮ ಆಫೀಸಿಂದ, ಮುನ್ಸಿಪಲ್ ಆಫೀಸಿಂದ ಈ ಲೈಟ್ಸ್ ಹಾಕಿದ್ದೆ. ನಾವು ಎಲ್ಲ ಅಧಿಕಾರಿಗಳಿಗೆ ನಮ್ಮ ಕಡೆಯಿಂದ thanks ಹಾಕ್ತೀನಿ. ಇನ್ನೊಂದು ಟವರಿಂದ ನಮ್ಮ ಈದ್ಗಾ ಆಯ್ತಲ್ಲ, ಅಲ್ಲಿವರೆಗೂ ಹೊಸ ಲೈಟ್ ಎಲ್ಲ ಚೇಂಜ್ ಮಾಡಿ ಹಾಕ್ಕೊಟ್ಟಿದ್ದಾರೆ.
ಬೇರೆ ಕಡೆ ಎಲ್ಲ.
ನಾವು ನಮ್ಮ ಕಮಿಷನರ್, ಪ್ರೆಸಿಡೆಂಟ್ ಮತ್ತು ಲೈಟ್ ಹಾಕಿದ್ದಾರೆ. ಕಾಂಟ್ರಾಕ್ಟರ್ಗೆ ಒಂದು ಮಾತು ಹೇಳಿದ್ಕೋಸ್ಕರ ಅವರು ಬಂದು ಹಾಕಿದ್ದಾರೆ. ನಾವು ಮನಸ್ಸಿಂದ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ರಫಿ ಅವ್ರು ಮಾತಾಡೋದು.